ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ವಕೀಲರಾದಂಥ ದಿಲೀಪ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಸರ್, ಈ ಕೇಸ್ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದಂಥ ಕೇಸ್ ಆಗಿರೋದ್ರಿಂದ ಸಹಜವಾಗಿ ಎಲ್ರಿಗೂ ಒಂದು ಕುತೂಹಲ ಇರುತ್ತೆ. ಅಕಸ್ಮಾತ್ ಇವತ್ತೇನಾದರೂ ಬೇಲ್ ಕ್ಯಾನ್ಸಲ್ ಆದರೆ what next ಅನ್ನೋದೊಂದು ಇದ್ದೇ ಇರತ್ತೆ. ಅದ್ರ ಬಗ್ಗೆ ನಾವು ನೋಡೋದಾದರೆ ಸರ್, ಇವತ್ತೇನಾದರೂ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್ ಆಯಿತು ಅಂತಂದರೆ ನೆಕ್ಸ್ಟು ದರ್ಶನ್ಗೆ ಏನು ಆಪ್ಷನ್ಸ್ ಇರುತ್ತೆ, what next ಅಂತ ನೋಡೋದಾದರೆ ಸರ್?
ಇವಾಗ ಸುಪ್ರೀಂ ಕೋರ್ಟ್ ಅಲ್ಲಿ ಬೇಲ್ ಏನಾದ್ರು ರಿಜೆಕ್ಟ್ ಅಂದ್ರೆ ಕ್ಯಾನ್ಸಲ್ ಆಯ್ತು ಅಂತ ಹೇಳಿದ್ರೆ, ಏನ್ ಹೈಕೋರ್ಟ್ ಆದೇಶನ ಅವರು ಸೆಟ್ ಅಸೈಡ್ ಮಾಡಿ ಬೇಲ್ ಕೊಟ್ಟಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ನೆಕ್ಸ್ಟ್ ಫರ್ದರ್ ಡೈರೆಕ್ಷನ್ ಕೊಡುತ್ತೆ ದರ್ಶನ್ ಅವರಿಗೆ ಮತ್ತೆ ಯಾರ್ಯಾರಿಗೆ ಕ್ಯಾನ್ಸಲ್ ಆಗುತ್ತೆ ಅವರಿಗೆ, ಇಷ್ಟು ದಿನ ಒಳಗಡೆ ನೀನು ಹೋಗ್ಬಿಟ್ಟು ಮಾನ್ಯ ನ್ಯಾಯಾಲಯದಲ್ಲಿ ನೀನು ಸರೆಂಡರ್ ಆಗ್ಬೇಕು ಅಂತ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ದಿನ ಒಳಗಡೆ ಸರೆಂಡರ್ ಆಗ್ಬೇಕು.
ಹ್ಞೂ
ಹಾಗಾಗಿ ಇನ್ನೊಂದು ಅಬ್ಸರ್ವೇಷನ್ ಏನ್ ಕೊಡ್ಬೋದು ಅಂತ ಹೇಳಿದ್ರೆ, ಮಾನ್ಯ ಅಧೀನ ನ್ಯಾಯಾಲಯಕ್ಕೆ ಡೈರೆಕ್ಷನ್ ಕೂಡ ಕೊಡ್ಬೋದು, ನೀನ್ ಇಷ್ಟು ದಿನ ಒಳಗಡೆ ಕೇಸನ್ನ ಮುಗಿಸು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡು, ಇಶ್ಯೂಸ್ ನ ಚಾರ್ಜ್ ನ ನೀನ್ ಫ್ರೇಮ್ ಮಾಡು, ಚಾರ್ಜ್ ಫ್ರೇಮ್ ಮಾಡಿದ್ಮೇಲೆ ನೀನು ಎವಿಡೆನ್ಸ್ ನೆಲ್ಲ ಎಲ್ಲ ಕಂಪ್ಲೇಂಟ್ದು ಎಲ್ಲ ಸಾಕ್ಷಿಗಳದ್ದು ಎವಿಡೆನ್ಸ್ ನ ನೀನ್ ಇಷ್ಟು ದಿನ ಒಳಗಡೆ ತಗೊಂಡು ನೀನು ಕೇಸನ್ನ ಆದಷ್ಟು ಬೇಗ ಮುಗಿಸು ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಕೊಡೋ ಚಾನ್ಸಸ್ ಇರುತ್ತೆ ಮೇಡಮ್.
ಹ್ಞೂ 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 ಅಂದರೆ ಇವರು ಮತ್ತೆ ಜೈಲಿಗೆ ಹೋಗೋ ಚಾನ್ಸಸ್ ಇರುತ್ತೆ ಅನ್ನೋದನ್ನು ನಾವು
ಬೇಲ್ ಕ್ಯಾನ್ಸಲ್ ಆಯ್ತು ಅಂತ ಹೇಳಿದ್ರೆ ಇವರು ಒಂದೇ ಮತ್ತೆ ಅವರು ಅಂದ್ರೆ ಮಾನ್ಯ ನ್ಯಾಯಾಲಯಕ್ಕೆ ಸರೆಂಡರ್ ಆಗಿ ಇವರು ಜುಡಿಷಿಯಲ್ ಕಸ್ಟಡಿ ಇರಬೇಕಾಗುತ್ತೆ.
ಓಕೆ ಸರ್, ಒಂದು ವೇಳೆ ಆ ಥರ ಬೇಲ್ ಕ್ಯಾನ್ಸಲ್ ಆಗಿ ಜೈಲಿಗೆ ಹೋದರು ಅಂತ ಅಂದಾಗ ಅಂದರೆ ನೆಕ್ಸ್ಟು ಅವರಿಗೆ ಬೇಲ್ ಅಪ್ಲೈ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಕಾನೂನು ಹೋರಾಟ ಮಾಡೋದಾಗಿರ್ಬೋದು, ಅದು ಇಮಿಡಿಯೇಟಾಗಿ ಮಾಡಬಹುದಾ ಅಥವಾ ಅದಕ್ಕೂ ಟೈಮ್ಸ್ ಅಂತ ಏನಾದರೂ ಇರುತ್ತೆ?
ಇಲ್ಲ, ಒಂದ್ಸಲ ಅಲ್ಲಿ ರಿಜೆಕ್ಟ್ ಆಯ್ತು ಬೇಲು ಅಂತ ಹೇಳಿದ್ರೆ
ಹಾಂ ಹಾಂ
ಒಂದ್ ಏನಾರು ಫೈಂಡಿಂಗ್ ಕೊಟ್ರೆ ಅಟ್ this stage ಏನಾರು ಇವ್ರ ಬೇಲಿಗೆ ಅರ್ಹತೆ ಇಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಪ್ರೈಮರಿ I mean witness ಸಾಕ್ಷಿಗಳು ಅಂತ ಇರ್ತಾರೆ, ಇಂಪಾರ್ಟೆಂಟ್ ಸಾಕ್ಷಿಗಳು ಈ ಕೇಸಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಸೊ ಯಾವ ಉದ್ದೇಶಕ್ಕೋಸ್ಕರ ನಾವು ಬೇಲ್ ಕ್ಯಾನ್ಸಲ್ ಮಾಡ್ತಿದೀವಿ ಅಂತಾನೂ ಕೂಡ ಹೇಳ್ಬೇಕಾಗುತ್ತೆ ಸುಪ್ರೀಂ ಕೋರ್ಟ್.
ಹ್ಞೂ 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 ಹ್ಞೂ
ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂತಂದ್ರೆ, ಮಾನ್ಯ ಉಚ್ಚ ನ್ಯಾಯಾಲಯ ಏನು ಬೇಲ್ ಆರ್ಡರ್ನ ಅಲೋ ಮಾಡಿದೆ, ಮಾಡ್ಬೇಕಾದ್ರೆ ಈ ಏನ್ ಟ್ರಯಲ್ ನಡೆಸ್ತಾರಲ್ಲ ಆ ರೀತಿ ಟ್ರಯಲ್ ಅಲ್ಲಿ ಏನ್ ಒಪಿನಿಯನ್ ಫೈಂಡಿಂಗ್ ಕೊಡ್ತಾರಲ್ಲ ಆ ತರ ಕೊಟ್ಬಿಟ್ಟು ಈ ತರ ಬೇಲ್ ಕೊಟ್ಟಿದೆ, ಅದು ತಪ್ಪು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಭಾವನೆ.
ಹ್ಞೂ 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 ಹೌದು.
ಆಯ್ತಾ? ಸೊ ಆ ರೀತಿ ಏನಾದ್ರು ಅಬ್ಸರ್ವೇಷನ್ ಇದ್ದಲ್ಲಿ ಆ ಅಬ್ಸರ್ವೇಷನ್ ನ ಎಕ್ಸ್ಪಂಜ್ ಮಾಡಿ, ಅಂದ್ರೆ ಅದನ್ನ ಡಿಲೀಟ್ ಮಾಡಿ ಇನ್ನು ಬೇಲ್ ಕೊಟ್ಟಿರ್ತಕ್ಕಂತಹ ಆದೇಶವನ್ನ ಕೂಡ ಎತ್ತಿಡಿಬಹುದು.
ಹ್ಞೂ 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 Okay okay okay. ಹ್ಞೂ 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 ಹ್ಞೂ
ಇವಾಗ ಬೇಲ್ ಕೊಟ್ಟಿರದೇ ತಪ್ಪು ಅಂತ ಹೇಳ್ಬಿಟ್ಟು ಮಾನ್ಯ I mean supreme court ಯಾವತ್ತೂ ಎಲ್ಲೂ ಹೇಳಿಲ್ಲ.
ಹ್ಞೂ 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 ಹ್ಞೂ
ಬೇಲ್ ಕೊಟ್ಟಿರೋ ರೀತಿ ಇದೆಯಲ್ಲ, ಫೈಂಡಿಂಗ್ಸ್ ಇದೆಯಲ್ಲ, ಆ ಫೈಂಡಿಂಗ್ಸ್ ಅಲ್ಲಿ ನೀವೇನು ಒಂದು ಎಲ್ಲ ಆರ್ಗ್ಯುಮೆಂಟ್ ಎಲ್ಲ ಆದ್ಮೇಲೆ, ಸಾಕ್ಷಿ ವಿಚಾರಣೆ ಎಲ್ಲ ಆದ್ಮೇಲೆ ಹೆಂಗೆ ಒಂದು ನ್ಯಾಯಾಲಯ ತೀರ್ಪನ್ನು ಕೊಡುತ್ತೆ, ಆ ರೀತಿ ನೀವು ಬೇಲ್ ಆದೇಶವನ್ನ ಬರ್ದೀರಿ, ಅದು ತಪ್ಪು ಅಂತ ಹೇಳಿದೆ ಹೊರತು ಬೇಲ್ ಕೊಟ್ಟಿರೋ ತಪ್ಪು ಅಂತ ಕೂಡ ಎಲ್ಲೂ ಕೂಡ ಹೇಳಿಲ್ಲ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಆ ಏನ್ ಆರ್ಡರ್ ಇದೆ, ಅಂದ್ರೆ ಅಬ್ಸರ್ವೇಷನ್ ಇದೆ ಹೈಕೋರ್ಟ್, ಅದನ್ನ ಎಕ್ಸ್ಪಂಜ್ ಮಾಡ್ತಾರೆ, ಅಂದ್ರೆ ಅದನ್ನ ಡಿಲೀಟ್ ಮಾಡ್ತಾರೆ. ಆ ಡಿಲೀಟ್ ಮಾಡ್ಬಿಟ್ಟು ಬೇಲ್ ಕೊಟ್ಟಿರೋ ಆದೇಶವನ್ನ ಎತ್ತಿಡಿಬಹುದು.
ಓಕೆ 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 ಸರ್, ಈಗ ಅಕಸ್ಮಾತ್ ಇವಾಗ ಟ್ರಯಲ್ ರನ್ ಅಂತ ಬೇರೆ ಹೇಳ್ತಾ ಇದ್ದಾರೆ. ಈಗ ಬೇಲ್ ಕ್ಯಾನ್ಸಲ್ ಆಗಿ ಟ್ರಯಲ್ ರನ್ನಿಗೆ ಡೇಟು ಫಿಕ್ಸ್ ಆಯಿತು ಅಂತಂದ್ರೆ ಆಗ ಮತ್ತೆ ಏನಾದರೂ ಸಮಸ್ಯೆಗಳು ಎದುರಾಗತ್ತಾ?
ಏನಾಗತ್ತೆ ಅಂದ್ರೆ ಸಮಸ್ಯೆ ಅಂತ ಏನಿಲ್ಲ, ಅವರು ಜುಡಿಷಿಯಲ್ ಕಸ್ಟಡಿಲಿ ಇರ್ತಾರೆ.
ಹಾಂ ಹಾಂ
ಆದ್ರೆ ಅವರಿಗೆ ಶೀಘ್ರ ಅಂದ್ರೆ ಏನು ನ್ಯಾಯದಾನ ಇರುತ್ತಲ್ಲ, ಅದು ಪ್ರತಿಯೊಬ್ಬ ಆರೋಪಿ ಹಕ್ಕು. ಯಾಕಂದ್ರೆ ಒಬ್ಬ ಆರೋಪಿ ಜೈಲಲ್ಲಿ ಇತ್ಕೊಂಡು ಈ ಕೇಸು ನಿಧಾನ ಆಗ್ತಾ ಹೋದ್ರೆ ಅಲ್ಲಿ ಕೇಸ್ ತೀರ್ಮಾನನೂ ಆಗಲ್ಲ, ಇವರಿಗೆ ಬೇಲು ಕೊಡಲ್ಲ ಅಂತ ಹೇಳಿದ್ರೆ ಅವ್ರ ಹಕ್ಕನ್ನ ಉಲ್ಲಂಘನೆ ಮಾಡ್ದಂಗ ಆಗತ್ತೆ.
ಕರೆಕ್ಟ್.
ಹಾಗಾಗಿ ಸೊ ಸ್ಪೀಡಿ ಟ್ರಯಲ್ ಹಕ್ಕು ಕೂಡ, ಒಬ್ಬ ಆರೋಪಿಯ ಹಕ್ಕು ಕೂಡ, ಆರೋಪಿ ಏನಾದ್ರು ನ್ಯಾಯಾಂಗ ಬಂದಲ್ಲಿ ಇದ್ರೆ. ಸೊ ಹಾಗಾಗಿ ಏನಾರ ಬೇಲ್ ಕ್ಯಾನ್ಸಲ್ ಮಾಡಿದ್ರೆ ಅವರಿಗೆ ಸರೆಂಡರ್ ಆಗ್ಲಿಕ್ಕೆ ಹೇಳಿ ಟ್ರಯಲ್ ಕೋರ್ಟ್ಗೆ ನೀವು ಇಷ್ಟು ತಿಂಗಳೊಳಗಡೆ ಕೋರ್ಟ್ನ ಅಂದ್ರೆ ಕಲಾಪನ ತಾವು ಮುಗಿಸ್ಬೇಕು, ಆರ್ಗ್ಯುಮೆಂಟ್ ಕೇಳಿ ಇದನ್ನ ಡಿಸೈಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಕೊಡ್ಬೋದು. ಸೊ ಇಲ್ಲ ಬೇಲ್ ರಿಜೆಕ್ಟ್ ಮಾಡಲ್ಲ ಅಂತ ಹೇಳಿದ್ರೆ ಹೈಕೋರ್ಟ್ ಅಲ್ಲಿ ಕೆಲವೊಂದು ಏನು ಅಬ್ಸರ್ವೇಷನ್ ಕೊಟ್ಟಿದ್ದಾರೆ, ಅಂದ್ರೆ ಪ್ರಾಸಿಕ್ಯೂಷನ್ ಈ ತರ ಇದೆ, ಆ ತರ ಇದೆ, ವೀಕ್ನೆಸ್ ಇದೆ ಅಂತ ಹೇಳ್ಬಿಟ್ಟು ಏನೇನ್ ಫೈಂಡಿಂಗ್ ಕೊಟ್ಟಿದ್ದಾರೆ, ಅದನ್ನ ಅವರು ಡಿಲೀಟ್ ಮಾಡಿ ಕೊಟ್ಟಿರೋ ಬೇಲನ್ನ ಆರ್ಡರ್ನ ಅಪ್ಹೆಲ್ಡ್ ಮಾಡ್ಬೋದು.
ಓಕೆ ದಿಲೀಪ್ ಸರ್, ಈಗ ನಾವು ದರ್ಶನ್ ವರ್ಷನ್ನ ನೋಡ್ತಾ ಇದ್ವಿ, ಅಕಸ್ಮಾತ್ ಬೇಲ್ ಕ್ಯಾನ್ಸಲ್ ಆದರೆ what next ಅಂತ. ಈಗ SPP ಮತ್ತು ಸರ್ಕಾರದ ಪರವಾಗಿ ನಾವು ನೋಡೋದಾದ್ರೆ ಅಕಸ್ಮಾತ್ ಈಗ ಹೈಕೋರ್ಟ್ ಕೊಟ್ಟಿರೋ ಆದೇಶವನ್ನು ಎತ್ತಿ ಹಿಡಿದ್ರು ಅಂತ ಅಂದರೆ ಓಕೆ ಬೇಲ್ ಮಂಜೂರು ಆಗುತ್ತೆ ಅನ್ನೋದಾದ್ರೆ ಇವ್ರಿಗೇನಾದ್ರೂ ಆಪ್ಷನ್ಸ್ ಇರುತ್ತಾ ಕಾನೂನು ಹೋರಾಟ ಮಾಡಲಿಕ್ಕೆ?
ಅಂದ್ರೆ bail it's only temporary relief ಆರೋಪಿಗೆ. ಅಂದ್ರೆ ಈ ವಿಚಾರಣೆ ಟೈಮಲ್ಲಿ ವಿಚಾರಣೆ ತುಂಬಾ ವಿಳಂಬ ಆಗ್ಬೋದು, ಹಾಗಾಗಿ ನೀನು ಬೇಲ್ ಮೇಲೆ ಹೊರಗಡೆ ಇರು ಅಂತ ಹೇಳ್ಬಿಟ್ಟು. ಸೊ ಅಂದ್ರೆ ತಪ್ಪಿತಸ್ಥ ಅಂತ ಹೇಳ್ಬಿಟ್ಟು ಇನ್ನೂ ಕೂಡ ಕೋರ್ಟ್ ಇಂದ ನ್ಯಾಯಾಲಯ ಇದು ಆಗಿಲ್ಲ.
ಕರೆಕ್ಟ್.
ಏನ್ ಪ್ರಾಸಿಕ್ಯೂಷನ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಎಫೆಕ್ಟಿವ್ ಆಗಿ ಅವ್ರ ಪ್ರಾಸಿಕ್ಯೂಷನ್ ಕಂಡಕ್ಟ್ ಮಾಡ್ಬೇಕಾಗತ್ತೆ. ಯಾರ್ಯಾರು ಸಾಕ್ಷಿಗಳಿದ್ದಾರೆ ಅವ್ರೆಲ್ರೂ ಅವರ ಏನೇನ್ ಹೇಳಿಕೆ ಕೊಟ್ಟಿದ್ದಾರೆ ಚಾರ್ಜ್ ಶೀಟ್ ಅಲ್ಲಿ, ಅದಕ್ಕೆ ವ್ಯತಿರಿಕ್ತವಾಗಿ ಹೋಗ್ಬಾರ್ದು, ಅಂದ್ರೆ ಉಲ್ಟಾ ಹೊಡಿಬಾರ್ದು ನಾಳೆ ಕೋರ್ಟಲ್ಲಿ ಹೋಗ್ಬಿಟ್ಟು ಸಾಕ್ಷಿ ವಿಚಾರಣೆ ಸಂದರ್ಭದಲ್ಲಿ, ಅಥವಾ ಸುಳ್ಳು ಹೇಳ್ಬಾರ್ದು. ಆ ತರನ ಸಾಕ್ಷಿಗಳನ್ನ ಕಾಪಾಡ್ಕೊಂಡು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅವ್ರ ಕಡೆಯಿಂದ ಏನ್ ಪ್ರಾಸಿಕ್ಯೂಷನ್ ಬೇಕೋ ಅದನ್ನ ಸಾಕ್ಷಿ ಕೊಡಿಸುವಂತ ಜವಾಬ್ದಾರಿ ಪ್ರಾಸಿಕ್ಯೂಷನ್ ಇರುತ್ತೆ. ಅದನ್ನ ಮಾಡಿ ಅವ್ರು ಏನಾರ ಮಾಡತಕ್ಕಂತ ದೋಷಾರೋಪಣೆ ಪಟ್ಟಿಯಲ್ಲಿರ್ತಕ್ಕಂಥ ಆರೋಪಗಳನ್ನೆಲ್ಲ ಅವ್ರು ಪ್ರೂವ್ ಮಾಡಿದ್ರೆ ತಪ್ಪಿತಸ್ಥ ಅಂತ ಹೇಳ್ಬಿಟ್ಟು ಆಗತ್ತೆ. ಅವ್ರೇನಾರ ಅವ್ರ ಕರ್ತವ್ಯದಲ್ಲಿ ಎಡವಿದ್ರೆ ಅದು ಬೆನಿಫಿಟ್ ಸಹಜವಾಗಿ ಆರೋಪಿಗೆ ಹೋಗುತ್ತೆ.
ಅಂದ್ರೆ ಸರ್, ಇವಾಗ ಇವ್ರಿಗೆ ಬೇಲ್ ಸಿಕ್ತು ಅಂತಂದ್ರೆ ಅದೇನಾದ್ರೂ ಸ್ವಲ್ಪ ತನಿಖೆಗೆ ಹಿನ್ನಡೆ ಆಗುವಂಥದ್ದು ಅಥವಾ ಸ್ವಲ್ಪ ಲಾಂಗ್ ಟೈಮ್ ತಗೊಳ್ಳೋ
ಬೇಲ್ ವಿಚಾರಕ್ಕೂ ಮತ್ತೆ ನ್ಯಾಯಾಲಯದ ಕಲಾಪಕ್ಕೆ ಯಾವುದೇ ರೀತಿ ಇದು ಬರಲ್ಲ.
ಓಕೆ.
ಇವಾಗ ಫಾರ್ ಎಕ್ಸಾಂಪಲ್ ಬೇಲ್ ಕೊಟ್ರು ಕೂಡ ಅಂತ ಸಂದರ್ಭದಲ್ಲಿ ಕೂಡ ಟ್ರಯಲ್ ನ ಕಂಪ್ಲೀಟ್ ಮಾಡಿ ಬೇಗ ಮಾಡಿ ಅಂತನೂ ಕೂಡ ಆದೇಶ ಮಾಡ್ಬೋದು.
ಓಕೆ ಓಕೆ ಅಂದ್ರೆ ಟ್ರಯಲ್ ಬೇಗ ಮುಗೀತು ಅಂತಂದ್ರೆ ಆವಾಗ ಮತ್ತೆ ತನಿಖೆಗೆ Correct, okay, thank you sir, TV5 ಜೊತೆಗೆ ಮಾತನಾಡಿದ್ದಕ್ಕೆ.
ನಿಮ್ ನ್ಯಾಯ ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ತೀರ್ಪು ಮೇಲ್ಗಡೆ ಬರುತ್ತೆ. ಹೌದು ಹೌದು, ಓಕೆ ಓಕೆ ಓಕೆ.